ಬಂದಂಥ ಭೂ ಹಗರಣ, MUDA ಹಗರಣದ ಅಲ್ಲಿ ಅವರಿಗೆ ಎನ್ಕ್ವೈರಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿದರು. ನಿನ್ನೆ ಆ ಆದೇಶವನ್ನು ಎತ್ತಿ ಹಿಡಿದು ಜ ರಾಜ್ಯಪಾಲರಿಗೆ ಖಂಡಿತವಾಗೂ ಇಂಥ ಆದೇಶವನ್ನು ಕೊಡುವಂಥ ಹಕ್ಕಿದೆ ಮತ್ತು ಆ ಆದೇಶವನ್ನು ಕೊಡಬೇಕು, ಎನ್ಕ್ವೈರಿ ಆಗಲೇಬೇಕು ಅಂತೇಳಿ ಹೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಮೊನ್ನೆ ನಿನ್ನೆಯವರೆಗೆ ನನ್ನ ಮೇಲೆ ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಹೇಳಿ ಹೇಳ್ತಾ ಇದ್ದಂಥ ಸಿದ್ದರಾಮಯ್ಯನವರು ನಿನ್ನೆ ಮಧ್ಯಾಹ್ನದ ಮೇಲೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಎನ್ಕ್ವೈರಿಯನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ. ಇದುವರೆಗೂ ಎನ್ಕ್ವೈರಿ ನಂದು ಮಾಡಬಾರ್ದು ಅಂತ ಹೇಳಿದವರು ಎದುರಿಸ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವ್ರು ಎದುರಿಸಲಿ. ಅದು ನಿನ್ನೆ ಕೋರ್ಟಿನ ಏನು ಆದೇಶ ಬಂದಿದೆ, ತೀರ್ಮಾನ ಬಂದಿದೆ, ಅದರಲ್ಲಿ ಗುರ್ ಕೋರ್ಟ್ ಗುರುತಿಸ್ತಕ್ಕಂಥ ಅನೇಕ ಸಂಗತಿಗಳು ಸಿದ್ದರಾಮಯ್ಯನವರು ತಲೆ ತಗ್ಗಿಸ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರು, ಐವತ್ತು ವರ್ಷದ ನನ್ನ ಸಾರ್ವಜನಿಕ ಜೀವನ ಭಾರಿ ಪರಿಶುದ್ಧವಾಗಿದೆ, ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ನಿನ್ನೆ ಯಾರೂ ಹೇಳಿದ್ದಲ್ಲ, ಜನ ಪಕ್ಷಪಾತ ಇವೆಲ್ಲವೂ ಕೂಡ ಇದೆ, ಇದನ್ನು ಎನ್ಕ್ವೈರಿ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆತ್ಮಗೌರವ ಇದ್ದರೆ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಒಂದು ಸಣ್ಣ ತಪ್ಪಾಗೋದು ತಡ ರಾಜೀನಾಮೆ ಕೊಡಬೇಕು ಅಂತ ಎದ್ದು ಬಿರುಗಾಳಿ ಅಂತ ಕೂಗ್ತಾ ಇದ್ರು ಅವರು, ವಿರೋಧ ಪಕ್ಷದ ನಾಯಕರಾಗಿದ್ದ. ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕಷ್ಟೇ. ಆಗಲೇ ರಾಜ್ಯಪಾಲರು ಅನುಮತಿ ಕೊಡೋದಕ್ಕಿಂತ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಗೆ ಬಂದಿದ್ರೆ ಸಿದ್ದರಾಮಯ್ಯನವರ ಇಮೇಜ್ ಜಾಸ್ತಿ ಆಗ್ತದೆ. ಇವತ್ತು ಈ ನನಗೆ ನೈತಿಕತೆಗಿಂತ ಮುಖ್ಯ ಅಧಿಕಾರ ಅಂತ ಹೇಳುವಂಥ ಒಂದು ಭಾವನೆ ನಿರ್ಮಾಣ ಆಗಿದೆ. ಇದರಿಂದ ಸಿದ್ದರಾಮಯ್ಯನವರ ಇಮೇಜ್ ನೆಲಕಚ್ಚಿದೆ. ಒಂದು ಸುಸಂಸ್ಕೃತ ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರಂಥವ್ರು ಕೂರಬಾರ್ದು. ಎನ್ಕ್ವೈರಿ ಆಗಲಿ, ಆಮೇಲೆ ಶುದ್ಧರಾಮಯ್ಯ ಆಗಿ ಹೊರಗೆ ಬರಲಿ, ಆಮೇಲೆ ಕುರ್ಚಿ ಕೂರ್ಲಿ, ಯಾರ್ದು ಏನು ತೊಂದರೆ ಇಲ್ಲ. ಈ ಕಳಂಕವನ್ನು ಹೊತ್ತು ಅವರ ಅಧಿಕಾರ ನಡೆಸುವಂಥದ್ದು ಒಳ್ಳೆಯದಲ್ಲ. ಮತ್ತು ಕಾಂಗ್ರೆಸ್ ಒಂದು ಆಲ್ ಇಂಡಿಯಾ ಪಾರ್ಟಿ, ಅದು ನಾವು ಸಿದ್ದರಾಮಯ್ಯನವ್ರ ಬೆನ್ನಿಗಿದ್ದೀವಿ ಅಂತ ಹೇಳಿದ್ರೆ ಏನರ್ಥ? ಭ್ರಷ್ಟರ ಬೆನ್ನಿ ಬೆನ್ನಿಗೆ ಒಂದು ಆಲ್ ಇಂಡಿಯಾ ಪಕ್ಷ ಇದೆ, ನಿಂತ್ಕೊಂಡಿದೆ ಅಂತ ಹೇಳುವಂಥದ್ದು ಒಂದು ಭಾವನೆ ನಿರ್ಮಾಣ ಆಗ್ತದೆ. ತಕ್ಷಣ ರಾಜೀನಾಮೆ ಕೊಟ್ಟು ಇಳಿದು ಒಂದು ಸಾರ್ವಜನಿಕ ಬದುಕಿನಲ್ಲಿ ಒಂದು ರೋಲ್ ಮಾಡೆಲ್ ಆಗಬೇಕು ಅಂತ ಹೇಳಿ ನಾನು ಸಂದರ್ಭದಲ್ಲಿ ಅವರನ್ನ ಒತ್ತಾಯಿಸ್ತೇನೆ. ಏನು ವರ್ತನೆ ಮಾಡುತ್ತೆ ಅದು ಅಂತ ಹೇಳುವಂಥದ್ದನ್ನ ತಕ್ಷಣ ಎನ್ಕ್ವೈರಿ ಮಾಡಿಸ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಡಿಕೆಯಲ್ಲಿ ಕ್ಯಾನ್ಸರ್ ಗುಣ ಇದೆ ಅಂತ ಹೇಳಿ ಒಂದು ಪ್ರಮಾಣ ಪತ್ರಿಕೆಯನ್ನು ಕೊಟ್ಟಿದ್ರು ಸುಪ್ರೀಂ ಕೋರ್ಟಿಗೆ. ಅದು ಇನ್ನೂ ಕೇಸು ನಡೀತಾ ಇದೆ. ಇದೇ ಬಣ್ಣ ಹಾಕಿ ಸ್ಯಾಂಪಲ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟರೆ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ ನಮ್ಮ ಕೇಸಿಗೆ ಬಹಳ ದೊಡ್ಡ ಮಹತ್ವ ಬರ್ತದೆ. ಅಡಿಕೆ ಗಿಡ ಕಡ್ದಾಕ್ಬೇಕಾಗ್ತದೆ. ಲಕ್ಷಗಟ್ಟಲೆ ಅಡಿಕೆ ಬೆಳೆಗಾರ ಕುಟುಂಬದ ಬದುಕಿನ ಮೇಲೆ ಹಾಕುವಂಥ ದೊಡ್ಡ ಏಟಿದು. ತಕ್ಷಣ ಸರ್ಕಾರ ಇಂಥವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು ಇಂಥವ್ರ ಮೇಲೆ ಯಾರ್ಯಾರು ಪಕ್ಕದಲ್ಲಿ ಬಣ್ಣ ಹಾಕಿ ಮಾರ್ಕೆಟಿಗೆ ತಂದು ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಬೆಳೆಗಾರರಿಗೂ ಒತ್ತಾಯಿಸ್ತೇನೆ. ಇತ್ತೀಚೆಗೆ ದರ ಬಿದ್ದೋಗಿದೆ. ಇದಕ್ಕೆ ಕಾರಣ ಕಾರಣ ಅನೇಕನ ಹುಡುಕ್ಬೋದು ನಾವು. ನಮ್ಮ ನಡುವೆ ಇರ್ತಕ್ಕಂಥ ಕೆಲವರು ಹಣ್ಣುಗೋಟನ್ನು ಪಾಲಿಶ್ ಹಾಕಿ ಅದಕ್ಕೆ ಸಾರೋದ್ದಾರವಾಗಿ ಕೆಮಿಕಲ್ ಬಳಸಿ ಬಣ್ಣ ಹಾಕಿ ಇವತ್ತು ಕಳಿಸ್ತಾ ಇದ್ದಾರೆ. ಇವತ್ತೊಂದು ಪತ್ರಿಕೆಯಲ್ಲಿ shivamogga ಯಾರ್ಡ್ನಲ್ಲಿ ಬಹಿರಂಗವಾಗಿ ಆ ರೀತಿ ಬಣ್ಣ ಹಾಕುವಂಥದ್ದನ್ನ ಫೋಟೋ ಸಹಿತ ಇವತ್ತು ವಿವರಿಸಿದ್ದಾರೆ. ನಾವು ಅನೇಕ ದಿನದಿಂದ ಹೇಳ್ತಾ ಇತ್ತು. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೀನಿ, ನಿಮ್ಮ ಮೂಗಿನ ನೇರದಲ್ಲಿ ಆಗ್ತಾ ಇದೆ, ತಕ್ಷಣ ಆ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಬೇಕು. ಏನ್ ಕೆಮಿಕಲ್ ಅನ್ನು ಅವರು ಸೇರಿಸಿದ್ದಾರೆ, ಅವರ ಬಗ್ಗೆ ಬಂದಂತ ಭೂ ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿದ್ರು. ನಿನ್ನೆ ಆ ಆದೇಶವನ್ನು ಎತ್ತಿ ಹಿಡಿದು ಜ ರಾಜ್ಯಪಾಲರಿಗೆ ಖಂಡಿತವಾಗೂ ಇಂಥ ಆದೇಶವನ್ನು ಕೊಡುವಂಥ ಹಕ್ಕಿದೆ ಮತ್ತು ಆ ಆದೇಶವನ್ನು ಕೊಡಬೇಕು, ಎನ್ಕ್ವೈರಿ ಆಗಲೇಬೇಕು ಅಂತೇಳಿ ಹೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಮೊನ್ನೆ ನಿನ್ನೆಯವರೆಗೆ ನನ್ನ ಮೇಲೆ ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಹೇಳಿ ಹೇಳ್ತಾ ಇದ್ದಂಥ ಸಿದ್ದರಾಮಯ್ಯನವರು ನಿನ್ನೆ ಮಧ್ಯಾಹ್ನದ ಮೇಲೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಎನ್ಕ್ವೈರಿಯನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ. ಇದುವರೆಗೂ ಎನ್ಕ್ವೈರಿ ನಂದು ಮಾಡಬಾರ್ದು ಅಂತ ಹೇಳಿದವರು ಎದುರಿಸ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವ್ರು ಎದುರಿಸಲಿ. ಅದು ನಿನ್ನೆ ಕೋರ್ಟಿನ ಏನೋ ಆದೇಶ ಬಂದಿದೆ, ತೀರ್ಮಾನ ಬಂದಿದೆ, ಅದರಲ್ಲಿ ಗುರ್ ಕೋರ್ಟ್ ಗುರುತಿಸ್ತಕ್ಕಂಥ ಅನೇಕ ಸಂಗತಿಗಳು ಸಿದ್ದರಾಮಯ್ಯನವರು ತಲೆ ತಗ್ಗಿಸ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರು, ಐವತ್ತು ವರ್ಷದ ನನ್ನ ಸಾರ್ವಜನಿಕ ಜೀವನ ಭಾರಿ ಪರಿಶುದ್ಧವಾಗಿದೆ, ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ನಿನ್ನೆ ಯಾರೂ ಹೇಳಿದ್ದಲ್ಲ, ಜನಪಕ್ಷಪಾತ ಇವೆಲ್ಲವೂ ಕೂಡ ಇದೆ, ಇದನ್ನು ಎನ್ಕ್ವೈರಿ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆತ್ಮಗೌರವ ಇದ್ದರೆ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಒಂದು ಸಣ್ಣ ತಪ್ಪಾಗೋದು ತಡ ರಾಜೀನಾಮೆ ಕೊಡಬೇಕು ಅಂತ ಎದ್ದು ಬಿರುಗಾಳಿ ಅಂತ ಕೂಗ್ತಾ ಇದ್ರು ಅವರು ವಿರೋಧ ಪಕ್ಷದ ನಾಯಕರಾಗಿದ್ದ. ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕಷ್ಟೇ. ಆಗಲೇ ರಾಜ್ಯಪಾಲರು ಅನುಮತಿ ಕೊಡೋದಕ್ಕಿಂತ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಗೆ ಬಂದಿದ್ರೆ ಸಿದ್ದರಾಮಯ್ಯನವರ ಇಮೇಜ್ ಜಾಸ್ತಿ ಆಗ್ತದೆ. ಇವತ್ತು ಈ ನನಗೆ ನೈತಿಕತೆಗಿಂತ ಮುಖ್ಯ ಅಧಿಕಾರ ಅಂತ ಹೇಳುವಂಥ ಒಂದು ಭಾವನೆ ನಿರ್ಮಾಣ ಆಗಿದೆ. ಇದರಿಂದ ಸಿದ್ದರಾಮಯ್ಯನವರ ಇಮೇಜ್ ನೆಲಕಚ್ಚಿದೆ. ಒಂದು ಸುಸಂಸ್ಕೃತ ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರಂಥವ್ರು ಕೂರಬಾರ್ದು. ಎನ್ಕ್ವೈರಿ ಆಗಲಿ, ಆಮೇಲೆ ಶುದ್ಧರಾಮಯ್ಯ ಆಗಿ ಹೊರಗೆ ಬರಲಿ, ಆಮೇಲೆ ಕುರ್ಚಿ ಕೂರ್ಲಿ, ಯಾರದೇ ತೊಂದರೆ ಇಲ್ಲ. ಈ ಕಳಂಕವನ್ನು ಹೊತ್ತು ಅವರ ಅಧಿಕಾರ ನಡೆಸುವಂಥದ್ದು ಒಳ್ಳೆಯದಲ್ಲ. ಮತ್ತು ಕಾಂಗ್ರೆಸ್ ಒಂದು ಆಲ್ ಇಂಡಿಯಾ ಪಾರ್ಟಿ, ಅದು ನಾವು ಸಿದ್ದರಾಮಯ್ಯನವ್ರ ಬೆನ್ನಿಗಿದ್ದೀವಿ ಅಂತ ಹೇಳಿದ್ರೆ ಏನರ್ಥ? ಭ್ರಷ್ಟರ ಬೆನ್ನಿ ಬೆನ್ನಿಗೆ ಒಂದು ಆಲ್ ಇಂಡಿಯಾ ಪಕ್ಷ ಇದೆ, ನಿಂತ್ಕೊಂಡಿದೆ ಅಂತ ಹೇಳುವಂಥದ್ದು ಒಂದು ಭಾವನೆ ನಿರ್ಮಾಣ ಆಗ್ತದೆ. ತಕ್ಷಣ ರಾಜೀನಾಮೆ ಕೊಟ್ಟು ಇಳಿದು ಒಂದು ಸಾರ್ವಜನಿಕ ಬದುಕಿನಲ್ಲಿ ಒಂದು ರೋಲ್ ಮಾಡೆಲ್ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಒತ್ತಾಯಿಸ್ತೇನೆ. ಏನು ವರ್ತನೆ ಮಾಡುತ್ತೆ ಅದು ಅಂತ ಹೇಳುವಂಥದ್ದನ್ನ ತಕ್ಷಣ ಎನ್ಕ್ವೈರಿ ಮಾಡಿಸ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಡಿಕೆಯಲ್ಲಿ ಕ್ಯಾನ್ಸರ್ ಗುಣ ಇದೆ ಅಂತ ಹೇಳಿ ಒಂದು ಪ್ರಮಾಣ ಪತ್ರಿಕೆಯನ್ನು ಕೊಟ್ಟಿದ್ದರು ಸುಪ್ರೀಂ ಕೋರ್ಟಿಗೆ. ಅದು ಇನ್ನೂ ಕೇಸು ನಡೀತಾ ಇದೆ. ಇದೇ ಬಣ್ಣ ಹಾಕಿ ಸ್ಯಾಂಪಲ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟರೆ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿ ನಮ್ಮ ಕೇಸಿಗೆ ಬಹಳ ದೊಡ್ಡ ಮಹತ್ವ ಬರ್ತದೆ. ಅಡಿಕೆ ಗಿಡ ಕಡ್ದಾಕ್ಬೇಕಾಗ್ತದೆ. ಲಕ್ಷಗಟ್ಟಲೆ ಅಡಿಕೆ ಬೆಳೆಗಾರ ಕುಟುಂಬದ ಬದುಕಿನ ಮೇಲೆ ಹಾಕುವಂಥ ದೊಡ್ಡ ಏಟಿದು. ತಕ್ಷಣ ಸರ್ಕಾರ ಇಂಥವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು ಇಂಥವ್ರ ಮೇಲೆ ಯಾರ್ಯಾರು ಪಕ್ಕದಲ್ಲಿ ಬಣ್ಣ ಹಾಕಿ ಮಾರ್ಕೆಟಿಗೆ ತಂದು ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಬೆಳೆಗಾರರಿಗೂ ಒತ್ತಾಯಿಸ್ತೇನೆ. ಇತ್ತೀಚೆಗೆ ದರ ಬಿದ್ದೋಗಿದೆ. ಇದಕ್ಕೆ ಕಾರಣ ಕಾರಣ ಅನೇಕನ ಹುಡುಕ್ಬೋದು ನಾವು. ನಮ್ಮ ನಡುವೆ ಇರ್ತಕ್ಕಂಥ ಕೆಲವರು ಹಣ್ಣುಗೋಟನ್ನು ಪಾಲಿಶ್ ಹಾಕಿ ಅದಕ್ಕೆ ಸಾರೋದ್ದಾರವಾಗಿ ಕೆಮಿಕಲ್ ಬಳಸಿ ಬಣ್ಣ ಹಾಕಿ ಇವತ್ತು ಕಳಿಸ್ತಾ ಇದ್ದಾರೆ. ಇವತ್ತೊಂದು ಪತ್ರಿಕೆಯಲ್ಲಿ shivamogga ಯಾರ್ಡ್ನಲ್ಲಿ ಬಹಿರಂಗವಾಗಿ ಆ ರೀತಿ ಬಣ್ಣ ಹಾಕುವಂಥದ್ದನ್ನ ಫೋಟೋ ಸಹಿತ ಇವತ್ತು ವಿವರಿಸಿದ್ದಾರೆ. ನಾವು ಅನೇಕ ದಿನದಿಂದ ಹೇಳ್ತಾ ಇತ್ತು. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೀನಿ, ನಿಮ್ಮ ಮೂಗಿನ ನೇರದಲ್ಲಿ ಆಗ್ತಾ ಇದೆ, ತಕ್ಷಣ ಆ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಬೇಕು. ಏನು ಕೆಮಿಕಲ್ ಅನ್ನು ಅವರು ಸೇರಿಸಿದ್ದಾರೆ, ಅವರ ಬಗ್ಗೆ ಬಂದಂಥ ಭೂ ಹಗರಣ, MUDA ಹಗರಣದ ಅಲ್ಲಿ ಅವರಿಗೆ ಎನ್ಕ್ವೈರಿಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿದರು. ನಿನ್ನೆ ಆ ಆದೇಶವನ್ನು ಎತ್ತಿ ಹಿಡಿದು ಜ ರಾಜ್ಯಪಾಲರಿಗೆ ಖಂಡಿತವಾಗೂ ಇಂಥ ಆದೇಶವನ್ನು ಕೊಡುವಂಥ ಹಕ್ಕಿದೆ ಮತ್ತು ಆ ಆದೇಶವನ್ನು ಕೊಡಬೇಕು, ಎನ್ಕ್ವೈರಿ ಆಗಲೇಬೇಕು ಅಂತೇಳಿ ಹೇಳಿ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಮೊನ್ನೆ ನಿನ್ನೆಯವರೆಗೆ ನನ್ನ ಮೇಲೆ ಎನ್ಕ್ವೈರಿನೇ ಮಾಡಬಾರ್ದು ಅಂತೇಳಿ ಹೇಳಿ ಹೇಳ್ತಾ ಇದ್ದಂಥ ಸಿದ್ದರಾಮಯ್ಯನವರು ನಿನ್ನೆ ಮಧ್ಯಾಹ್ನದ ಮೇಲೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಯಾವುದೇ ಎನ್ಕ್ವೈರಿಯನ್ನು ಎದುರಿಸಲಿಕ್ಕೆ ಸಿದ್ಧ ಅಂತ. ಇದುವರೆಗೂ ಎನ್ಕ್ವೈರಿ ನಂದು ಮಾಡಬಾರ್ದು ಅಂತ ಹೇಳಿದವರು ಎದುರಿಸ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅವ್ರು ಎದುರಿಸಲಿ. ಅದು ನಿನ್ನೆ ಕೋರ್ಟಿನ ಏನು ಆದೇಶ ಬಂದಿದೆ, ತೀರ್ಮಾನ ಬಂದಿದೆ, ಅದರಲ್ಲಿ ಗುರ್ ಕೋರ್ಟ್ ಗುರುತಿಸ್ತಕ್ಕಂಥ ಅನೇಕ ಸಂಗತಿಗಳು ಸಿದ್ದರಾಮಯ್ಯನವರು ತಲೆ ತಗ್ಗಿಸ್ಬೇಕಾಗಿದೆ. ಅವ್ರು ಹೇಳ್ತಾ ಇದ್ರು, ಐವತ್ತು ವರ್ಷದ ನನ್ನ ಸಾರ್ವಜನಿಕ ಜೀವನ ಭಾರಿ ಪರಿಶುದ್ಧವಾಗಿದೆ, ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ನಿನ್ನೆ ಯಾರೂ ಹೇಳಿದ್ದಲ್ಲ, ಜನಪಕ್ಷಪಾತ ಇವೆಲ್ಲವೂ ಕೂಡ ಇದೆ, ಇದನ್ನು ಎನ್ಕ್ವೈರಿ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ ಕೋರ್ಟ್ ಹೇಳಿದೆ. ಮತ್ತು ಈ ಹಿನ್ನೆಲೆಯಲ್ಲಿ ಅವರಿಗೆ ಆತ್ಮಗೌರವ ಇದ್ದರೆ ಅವರು ಎಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಒಂದು ಸಣ್ಣ ತಪ್ಪಾಗೋದು ತಡ ರಾಜೀನಾಮೆ ಕೊಡಬೇಕು ಅಂತ ಎದ್ದು ಬಿರುಗಾಳಿ ಅಂತ ಕೂಗ್ತಾ ಇದ್ರು ವಿರೋಧ ಪಕ್ಷದ ನಾಯಕರಾಗಿದ್ದ. ಈಗ ಅದನ್ನು ಅನುಷ್ಠಾನಕ್ಕೆ ತರಬೇಕಷ್ಟೇ. ಆಗಲೇ ರಾಜ್ಯಪಾಲರು ಅನುಮತಿ ಕೊಡೋದಕ್ಕಿಂತ ಮೊದಲೇ ರಾಜೀನಾಮೆ ಬಿಸಾಕಿ ಹೊರಗೆ ಬಂದಿದ್ರೆ ಸಿದ್ದರಾಮಯ್ಯನವರ ಇಮೇಜ್ ಜಾಸ್ತಿ ಆಯ್ತು. ಇವತ್ತು ಈ ನನಗೆ ನೈತಿಕತೆಗಿಂತ ಮುಖ್ಯ ಅಧಿಕಾರ ಅಂತ ಹೇಳುವಂಥ ಒಂದು ಭಾವನೆ ನಿರ್ಮಾಣ ಆಗಿದೆ. ಇದರಿಂದ ಸಿದ್ದರಾಮಯ್ಯನವರ ಇಮೇಜ್ ನೆಲಕಚ್ಚಿದೆ. ಒಂದು ಸುಸಂಸ್ಕೃತ ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯನವರಂಥವ್ರು ಕೂರಬಾರ್ದು. ಎನ್ಕ್ವೈರಿ ಆಗಲಿ, ಆಮೇಲೆ ಶುದ್ಧರಾಮಯ್ಯ ಆಗಿ ಹೊರಗೆ ಬರಲಿ, ಆಮೇಲೆ ಕುರ್ಚಿ ಕೂರ್ಲಿ, ಯಾರದೇ ತೊಂದರೆ ಇಲ್ಲ.